ಯಾವುದೇ ನೋವಾಗ್ದೇ ನಮ್ಮ ಒಂದು ಫೇಶಿಯಲ್ ಹೇರ್ನ 15 ನಿಮಿಷದೊಳಗೆ ಯಾವ ರೀತಿ ರಿಮೂವ್ ಮಾಡ್ಬೋದು, ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡ್ಕೊಳ್ಬೋದು ನಮ್ಮ ಸ್ಕಿನ್ನನ್ನು ಅಂತ ತೋರಿಸ್ಕೊಡ್ಲಿಕತ್ತೀನಿ. ಈ ಒಂದು ಫೇಶಿಯಲ್ ಬಂದುಬಿಟ್ಟು 15 ನಿಮಿಷದೊಳಗೆ ನೀವು ಪಾರ್ಲರ್ಗೆ ಹೋಗೋ ಅವಶ್ಯಕತೆನೇ ಇರೋದಿಲ್ಲ. ಇವಾಗ ಪಾರ್ಲರ್ಗೆ ಹೋಗಲಿಕ್ಕೆ ಟೈಮ್ ಇರೋದಿಲ್ಲ, ಅಂಥವರೆಲ್ಲ ಈ ರೀತಿ ಮಾಡಬಹುದು. ಸೊ ಇದರಲ್ಲಿ ಯಾವುದೇ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನೀವು ಕಿಚನ್ನಾಗ ಭಾಳ ಆರಾಮಾಗಿ ಸಿಗ್ತಾವೆ, ಭಾಳ ಈಸಿಯಾಗಿ ಸಿಗ್ತಾವೆ ಅಂಥ ಒಂದು ಇಂಗ್ರೀಡಿಯೆಂಟ್ಸ್ ಅದಾವೆ. ಸೊ ಇಷ್ಟೊಂದು ಸೂಪರಾಗಿದೆ ಈ ಒಂದು ಫೇಶಿಯಲ್ ರಿಮೂವರ್ ಫೇಸ್ ಪ್ಯಾಕ್ ಅಂತ ಹೇಳ್ಬೋದು. ನಿಮ್ಮ ಬಾಡೀಲಿ ಎಲ್ಲಿ ಬೇಕಾದ್ರೂ ನೀವು ಇದನ್ನು ಯೂಸ್ ಮಾಡಬಹುದು. ಸೊ ಇವಾಗ ನಾವು ಏನು ಮಾಡ್ತೀವಿ, ಪಾರ್ಲರ್ಗೆ ಹೋಗಿ ದುಡ್ಡು ಕೊಡ್ತೀವಿ, ದುಡ್ಡು ಖರ್ಚು ಮಾಡ್ತೀವಿ, ಕೆಮಿಕಲ್ ಮಿಕ್ಸ್ ಇರುತ್ತೆ. ಸೊ ಅದರಿಂದ ನಮಗೆ ಇಚ್ಚಿನೆಸ್ ಆಗೋ ಸಂಭವ ಇರುತ್ತೆ, ಒಬ್ಬೊಬ್ಬರಿಗೆ ಫುಲ್ ರೆಡ್ಡಿಶ್ ಆಗಿಬಿಡುತ್ತೆ. ಸೊ ಅಂಥದ್ದೆಲ್ಲ ಬೇಡಪ್ಪ.
ಫೇಶಿಯಲ್ ಹೇರ್ಸ್ ರಿಮೂವ್ ಆಗೋದಲ್ದೇ ನಮ್ಮ ಸ್ಕಿನ್ನನ್ನು ಟೈಟ್ನಿಂಗ್, ಬ್ರೈಟ್ನಿಂಗ್, ಲೈಟ್ನಿಂಗ್, ಗ್ಲೋಯಿಂಗ್ ಮಾಡೋದ್ರೊಳಗೂ ಈ ಒಂದು ಪ್ರಮುಖ ಸ್ಥಾನ ಪಡೆದದ ಈ ಒಂದು ಮನೆಮದ್ದು ರೀ. ಸೊ ಈ ಒಂದು ಮನೆಮದ್ದು ಬಂದುಬಿಟ್ಟು ನಿಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಪಿಂಪಲ್ಸ್, ಸನ್ ಟ್ಯಾನ್, ಸನ್ ಬರ್ನ್ ತೆಗಿಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ನಡೀರಿ, ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಬಂದ್ಬಿಡೋನು. ಇದನ್ನು ಬರೀ ಫೇಶಿಯಲ್ ಹೇರ್ಸ್ ಇದ್ದವರಷ್ಟೇ ಯೂಸ್ ಮಾಡೋದಲ್ದೇ ಇದನ್ನು ಎಲ್ಲರೂ ನಾರ್ಮಲ್ ಇದ್ದವರು ಸಹಿತ ಇದನ್ನು ಯೂಸ್ ಮಾಡ್ಬೋದು, ಅವ್ರಿಗೆ ಯಾವುದೇ ಒಂದು ಎಫೆಕ್ಟ್ ಇರೋದಿಲ್ಲ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ನಾ ಇಲ್ಲೊಂದು ಪಾತ್ರೆ ತೊಗೊಂಡೇನಿ, ನಿಮ್ಮ ಹತ್ರ ಯಾವ ಪಾತ್ರೆ ಇದೆ ನೀವು ಅದನ್ನು ಯೂಸ್ ಮಾಡ್ಕೊಳ್ರಿ. ಸೊ ನಾನಿಲ್ಲಿ ಒಂದು ಅರ್ಧ ಕಪ್ ನೀರು ಹಾಕ್ಕೊಂಡೇನಿ. ನೆಕ್ಸ್ಟ್ ಬಂದುಬಿಟ್ಟು ಇಂಗ್ರೀಡಿಯೆಂಟ್ಸ್ ಇದಕ್ಕೆ ನಾ ಇಲ್ಲಿ 1ರಿಂದ 1.5 ಸ್ಪೂನ ಸಕ್ಕರೆ ಹಾಕ್ಕೊಳ್ಳಿಕತ್ತೀನಿ. ಇದು ಕಾಮನ್ನಾಗಿ ಎಲ್ಲರ ಮನೆಯೊಳಗೂ ಸಿಕ್ಕೇ ಸಿಗುತ್ತೆ. ಸೊ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ನಾವು 2ರಿಂದ 3 ನಿಮಿಷ, ಜಸ್ಟ್ ಎಷ್ಟು ನಿಮಿಷ ಹೇಳ್ರಿ, ಇನ್ನೊಂದು ಸಾರಿ ಕೇಳಿಸ್ಕೊಳ್ರಿ, 2ರಿಂದ 3 ನಿಮಿಷ ಅಷ್ಟೇ. ಇಲ್ಲಾಂದ್ರೆ ಇದು ಪಾಕ ಆಗಿಬಿಡುತ್ತೆ ರೀ, ನೀವು ಜಾಸ್ತಿ ಹೊತ್ತಿಟ್ಬಿಟ್ರೆ, ಇಲ್ಲಾಂದ್ರೆ ಉಂಡೆ ಮಾಡಬೇಕಾಗುತ್ತೆ. ಮತ್ತು 2ರಿಂದ 3 ನಿಮಿಷ ಇದನ್ನು ಚೆಂದಂಗೆ ಸಕ್ಕರೆ ಕರಗೋ ತನಕ ಕುದಿಸ್ಕೊಳ್ರಿ. ನಮಗೆ ಸಕ್ಕರೆ ಕರಗಿ ಸ್ವಲ್ಪ ಹೊತ್ತಾದ್ರೆ ಸಾಕ್ರಿ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಪಾರ್ಲರಿಗೆ ಹೋಗುವಂಥ ದುಡ್ಡನ್ನು ಉಳಿಸ್ಬೋದು, ನಿಮ್ಮ ಟೈಮು ವೇಸ್ಟ್ ಆಗೋದನ್ನು ಕೂಡ ನೀವು ಇಲ್ಲಿ ಉಳಿಸ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಒಂದು ಸ್ಕಿನ್ನಿಗೆ ಆಗುವಂಥ ಇರಿಟೇಷನ್, ಇಚ್ಚಿನೆಸ್ನ ನಾವಿಲ್ಲಿ ತಡೆ ಹಿಡಿಬಹುದು. ಸೊ ಇವಾಗ ಏನು ಮಾಡ್ತಾರೆ ಪಾರ್ಲರ್ನವರು, ಜಸ್ಟ್ ಹೇರ್ಸ್ ರಿಮೂವ್ ಮಾಡಲಿಕ್ಕೆ ಅಷ್ಟೇ ಅವರು ಯೂಸ್ ಮಾಡ್ತಾರೆ ಒಂದು ಪ್ಯಾಕನ್ನು. ಬಟ್ ಈ ಒಂದು ತೋರಿಸುವಂಥ ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಸ್ಕಿನ್ನನ್ನು ಟೈಟ್ನಿಂಗ್ ಮಾಡೋದಲ್ದೆ, ನಿಮ್ಮ ಫೇಶಿಯಲ್ ಹೇರ್ಸ್ ರಿಮೂವ್ ಮಾಡೋದಲ್ದೆ, ಜೊತೆಗೆ ನಿಮ್ಮ ಫೇಸಲ್ಲಿ ಅಂದ್ರೆ ನಿಮ್ಮ ಸ್ಕಿನ್ನನ್ನು ಟೈಟ್ನಿಂಗ್ ಮಾಡುತ್ತೆ. ನಮ್ಮ ಸ್ಕಿನ್ನ ಟೈಟ್ ಇದ್ದರೆ ನಮ್ಮ ಮೇಕಪ್ ಚಂದ ಕೂಡುತ್ತೆ. ಸೊ ಹಾಗಾಗಿ ನಿಮ್ಮ ಸ್ಕಿನ್ನಲ್ಲಿರುವಂಥ ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಸಹಿತ ಅದಕ್ಕೆ ಒಂದು ಒಳ್ಳೆ ಮನೆಮದ್ದು ಅಂತ ಹೇಳ್ಬೋದು. ಇಷ್ಟೊಂದು ಸೂಪರಾಗಿದೆ ಈ ಒಂದು ಮನೆಮದ್ದು. ಖರೇನ ನಿಮ್ಮ ಕಣ್ಣನ್ನೇ ನೀವು ನಂಬೋಕ್ಕಾಗೋದಿಲ್ಲ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನಿಮ್ಗೆ ಇಷ್ಟೊಂದು ನಿಮ್ಮ ಸ್ಕಿನ್ ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಸಿಗುತ್ತೆ. ನಿಮಗೆ ಯಾಕೆ ಗೊತ್ತಿದ್ದಿದ್ದಿಲ್ಲಪ್ಪ ಈ ಒಂದು ಅಪ್ಲಿಕೇಶನ್, ಈ ಒಂದು ಮನೆ ಮದ್ದು ಅಂತ ನಿಮ್ಮನ್ನು ನೀವು ಅಂದ್ಕೊಳ್ತೀರ. ಸೊ ಇದನ್ನೆಲ್ಲನೂ ಚೆಂದಾಗಿ ಒಂದು ಬೌಲಿಗೆ ತಗೊಂಬಿಡ್ರಿ. ಸೊ ಸ್ಟೀಲಿನ ಬೌಲ್ಗಿನ ತಕ್ಕೊಳ್ರಿ, ಇಲ್ಲಾಂದ್ರೆ ಅದು ಬಿಸಿ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಏನು ಹಾಕ್ಲಿಕತ್ತೀನಿ ಅಂತ ನೋಡೋಣ ನೋಡಿರಿ. ಇವಾಗ ಮನೆಯೊಳಗೆ ಭಾಳ ಈಸಿಯಾಗಿ ಆರಾಮಾಗಿ ಸಿಗುತ್ತೆ. ಅದೇನಪ್ಪ ಅಂತಂದ್ರೆ coffee powder. So coffee powder ನಿಮ್ಮ ಹತ್ರ ಯಾವುದದ ನೀವು ಅದನ್ನು ಯೂಸ್ ಮಾಡಬಹುದು. ಸೊ ಮತ್ತು ಇದನ್ನು ಕೇಳಲಿಕ್ಕೆ ಹೋಗಬ್ಯಾಡ್ರಿ, ಬರೀ ನೀವು ನಿಮ್ಮ ವಿಡಿಯೋದೊಳಗೆ ಬ್ರೂ ಕಾಫಿ ಪಾಕೆಟ್ನ ತೋರಿಸ್ತೀರಿ ಅಂತೇಳಿ ಅಡ್ವರ್ಟೈಸ್ಮೆಂಟ್ ಮಾಡ್ಲಿಕ್ಕತ್ತೀರಿ ಅಂತೂ ಭಾಳ ಜನ ನನಗೆ ಮೆಸೇಜ್ ಕೂಡ ಮಾಡಿರಿ ಹಿಂದಿನ ವಿಡಿಯೋದಲ್ಲಿ. ಹಾಗೇನಿಲ್ಲ ರೀ. ಸೊ ಅಂಥ ಅವಕಾಶ ಸಿಕ್ಕರೆ ಖರೇನ ಮಾಡ್ತೀನಿ, ನನಗೂ ಭಾಳ ಅಂದ್ರೆ ಭಾಳ ಖುಷಿ. ಸೊ ಇದು ಪ್ರತಿಯೊಂದು ಹಳ್ಳಿಗಳೊಳಗೆ ಎಲ್ಲ ಕಡೆಯೂ ಸಿಗುತ್ತೆ ರೀ ಈ ಒಂದು ಬ್ರೂ ಪ್ಯಾಕೆಟ್ ಈ ಥರ. ಸೊ ಹಾಗಾಗಿ ಇದನ್ನು ನಾನಿಲ್ಲಿ ತೋರಿಸ್ತಿರ್ತೀನಿ, ನಿಮ್ಗೆ ಯಾವುದೇ ಭಯ ಬೇಡಪ್ಪ ಅಂಥೇಳಿ ಅದಕ್ಕೆ. ಸೊ ಇದನ್ನು ಒಂದು ಸ್ಪೂನ್ ಹಾಕ್ಕೊಳ್ರಿ. ಒಂದು ಸ್ಪೂನ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ಥರ ಮಿಕ್ಸ್ ಮಾಡಿರಿ ಚೆಂದಾಗಿ, ಸ್ವಲ್ಪನೂ ಗಂಟು ಇರ್ಲಾರ್ದಂಗೆ. ಜಸ್ಟ್ ಈ ಒಂದು ನೀರೊಳಗೆ ಈ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ರಪ್ಪ ಅಂದ್ರೆ ನಿಮ್ಮ ಫೇಶಿಯಲ್ ಹೇರ್ ಹೇಳೋಕ್ಕೂ ಹೆಸರು ಇರಂಗಿಲ್ಲ ರೀ, ಅಷ್ಟೊಂದು ಫಟಾಫಟ್ ಅಂತ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ ನಿಮ್ಮ ಸ್ಕಿನ್. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇಲ್ಲಿ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನಿಮಗೆ ಗೊತ್ತೇ ಇರುತ್ತೆ, ಫೇಶಿಯಲ್ ಹೇರ್ಸ್ ರಿಮೂವ್ ಮಾಡಲಿಕ್ಕೆ ನಂಬರ್ 1 ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು ಇದನ್ನು. ಸೊ ಇದನ್ನು ನೀವು ಫೇಸ್ ವಾಶ್ ಥರನೂ ಯೂಸ್ ಮಾಡ್ತಾರೆ ಕಡಲೆ ಹಿಟ್ಟನ್ನು. ಇದು ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಸೊ ಯಾರಿಗೆ ಗೊತ್ತಿರೋದಿಲ್ಲ, ಸೊ ಅವರ ನನ್ನ ಹಿಂದಿನ ವಿಡಿಯೋದೆಲ್ಲ ಹಾಕಿರ್ತೀನಿ, ಸೊ ಹೋಗಿ ನೋಡ್ಕೊಳ್ಬೋದು. ಅದನ್ನು ಕೂಡ ನಾನು ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಸೊ ಈ ಥರ ಮಿಕ್ಸ್ ಮಾಡಿರಿ, ಸ್ವಲ್ಪನೂ ಗಂಟು ಇರಲಾರ್ದಂಗೆ. ನಾನಿಲ್ಲಿ ಮೊದಲನೇ ಇದನ್ನು ಯೂಸ್ ಮಾಡೀನಿ. ಯೂಸ್ ಮಾಡಿ ನನಗೆ ಒಳ್ಳೆಯ ಒಂದು ರಿಸಲ್ಟ್ ಬಂದಾಗನೇ ನಾನಿಲ್ಲಿ ತೊಗೊಂಡು ಬಂದಿರ್ತೀನಿ. ಸೊ ಯಾರೋ ಏನೋ ಹೇಳ್ತಾರಂತ ತೊಗೊಂಡು ಬಂದಿರೋದಿಲ್ಲ. ಸೊ ಇದು ಕೈ ಒಳಗೆ ಜಾಸ್ತಿ ಹೇರ್ಸ್ ಬಂದಿಲ್ಲ ರೀ. ಸೊ ನಾನು ನಿಮಗೆ ತೋರಿಸ್ಬೇಕಂತ ಹಚ್ಕೊಳಿಕತ್ತೇನೆ, ಯಾಕಂದ್ರೆ ನಾನು ಇದನ್ನು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂದಾಗ ನಿಮಗೆ ತೋರಿಸ್ಲಿಕತ್ತೇನೆ ಅಂತ ಹೇಳಿದೆ. ಸೊ ಇದನ್ನು ನಿಮಗೆ ಕೈಗೆ ಹಚ್ಕೊಂಡು ತೋರಿಸಿಬಿಡ್ತೀನಿ ಇವತ್ತು. ನೀವು ಫೇಸ್ಗೆ ಅಥವಾ ನಿಮ್ಮ ಬಾಡೀಲಿ ಅಲ್ಲೇ ಅಂಡರ್ ಆರ್ಮ್ಸ, ಕಾಲಿಗೆ ಕೂಡ ನೀವು ಅದನ್ನು ಯೂಸ್ ಮಾಡ್ಬೋದು. ನಿಮಗೆ ಫಾಸ್ಟಾಗಿ ರಿಸಲ್ಟ್ ಸಿಗುತ್ತೆ. ಖರೇನೆ ನಿಮ್ಗೆ ಎಷ್ಟು ಸರಿ ಹೇಳಿದ್ರು ನನಗೆ ಖುಷಿ ನಿಲ್ತಾ ಇಲ್ಲರಿ. ಸೊ ನೀವು ಇದನ್ನು ಯೂಸ್ ಮಾಡ್ತಿರಲ್ಲ, ನಿಮ್ಮ ಕಣ್ಣನ್ನು ನೀವು ನಂಬೋದಿಲ್ಲಲ್ಲ, ಆವಾಗಲೇ ಗೊತ್ತಾಗೋದು. ಸೊ ಖಂಡಿತ ಇದನ್ನು ನಾನು ಹೇಳಿನಂತಾದರೂ ನೀವು ಯೂಸ್ ಮಾಡಲೇಬೇಕು. ಇವತ್ತು ನಾನು ನಿಮಗೆ ಕೈ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ಸೊ ಈ ಥರ ಎಲ್ಲನೂ ಕೈಗೆ ಹಚ್ಕೊಳ್ರಿ, ಚೆಂದಾಗೆ ಕಾಲಿಗೆ ಹಚ್ಕೊಳ್ರಿ, ಆಮೇಲೆ ನಿಮ್ಮ ಕುತ್ತಿಗೆ ಭಾಗಕ್ಕೂ ಸಹಿತ ಹಚ್ಕೊಳ್ಬೋದು. ಇದನ್ನು ಅಂಡರ್ ಆರ್ಮ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ನಾನು ಹೇಳಿದೆ ನಿಮಗೆ, ಫೇಶಿಯಲ್ ಹೇರ್ಸ್ ಇಲ್ಲದೇ ಇರೋರು ಸಹಿತ ಇದನ್ನು ಯೂಸ್ ಮಾಡ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು, ಮೇಲ್ ಫೀಮೇಲ್ ಎಲ್ಲರೂ ಇದನ್ನು ಯೂಸ್ ಮಾಡ್ಬೋದು. ಸೊ ಇದನ್ನು ಹಚ್ಕೊಂಡು ಒಂದು 15ರಿಂದ 20 ನಿಮಿಷ ಟೈಮ್ ಕೊಡ್ರಿ ಜಸ್ಟ್. ಇದಕ್ಕೆ ನಿಮ್ಮ ಕಣ್ಣನ್ನು ನೀವು ನಂಬೋಕ್ಕಾಗಂಗಿಲ್ಲ, ಅಷ್ಟೊಂದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಗ್ಲೋಯಿಂಗ್ ಕೂಡ ಆಗುತ್ತೆ, ನಿಮ್ಮ ಸ್ಕಿನ್ನ ಟೈಟ್ ಆಗುತ್ತೆ. ಸೊ ಇದನ್ನು ಅಪ್ಪರ್ ಮೋಷನ್ ಅಂದ್ರೆ ಅಪೋಸಿಟ್ ಡೈರೆಕ್ಷನ್ ಒಳಗೆ ಇದನ್ನು ನೀವು ರಿಮೂವ್ ಮಾಡಬೇಕಾಗುತ್ತೆ. ಅವಾಗಲೇ ನಿಮ್ಮ ಫೇಶಿಯಲ್ ಹೇರ್ಸ್ ಜಲ್ದಿನೇ ರಿಮೂವ್ ಆಗ್ತವೆ, ನಿಮ್ಮ ಸ್ಕಿನ್ನ ಫಳ ಫಳ ಅಂತ ಹೊಳೆಯುತ್ತೆ ರೀ. ಸೊ ಇದನ್ನು ಈ ಥರ ಅಪ್ಪರ್ ಮೋಷನ್ ಒಳಗೆ
ಮಸಾಜ್ ಮಾಡ್ಕೊಂಡಾದಮೇಲೆ ಇದನ್ನು ನಾವು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದುಬಿಡ್ತೀನಿ. ವಾವ್, ಖರೇನ ಸೂಪರೋ ಸೂಪರ್. ನನಗಂತೂ ಖುಷಿ ತಡಿಲಿಕ್ಕೆ ಆಗ್ಲಿಕತ್ತಿಲ್ಲ ರೀ. ಈ ಕ್ಯಾಮ್ರಾ ಒಳಗೆ ನಿಮಗೆ ಚಂದ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಇದು ನಾರ್ಮಲ್ ಕ್ಯಾಮ್ರಾ. ಸೊ ನೀವಾಗಿಯೇ ನಿಮ್ಮ ಒಂದು ಹ್ಯಾಂಡ್ ಮೇಲೆ ಅಥವಾ ಲೆಗ್ ಮೇಲೆ ಮಾಡ್ತಿಲ್ಲ, ಸೂಪರೋ ಸೂಪರ್ ರಿಸಲ್ಟ್. ಸೊ ಈ ಥರ ಹಚ್ಕೊಂಡು ಇದನ್ನು ಹ್ಯಾಂಡ್ ವಾಶ್ ಮಾಡಿದಾಗ ಅದ್ರ ರಿಸಲ್ಟ್ ಅಮೇಝಿಂಗ್ ಆಗಿರುತ್ತೆ. ನೀವು ಪಾರ್ಲರಿಗೆಲ್ಲ ಹೋದಾಗ ನಿಮ್ಮ ಸ್ಕಿನ್ನಲ್ಲಿ ರೆಡ್ಡಿನೆಸ್ ಆಮೇಲೆ ಇಚ್ಚಿನೆಸ್ ಎಲ್ಲ ಆಗುತ್ತೆ ರೀ. ಸೊ ಇದೆಲ್ಲ ಏನು ಪ್ರಾಬ್ಲಮ್ ಆಗೋಂಗಿಲ್ಲ. ಇದು ಮನೆಯೊಳಗೆ ನಾವು ರೆಡಿ ಮಾಡಿರುವಂಥ ಒಂದು ಮನೆ ಮದ್ದು. ಸೊ ಇದನ್ನು ವಾರದಲ್ಲಿ ಒಂದು 2ರಿಂದ 3 ಸರಿ ಮಾಡಿಬಿಟ್ರಪ್ಪ ಅಂದರೆ ನಿಮ್ಮ ಸ್ಕಿನ್ ಇಷ್ಟೊಂದು ಕ್ಲಿಯರ್ ಆಗುತ್ತೆ ರೀ. ಯಾವುದೇ ಒಂದು ಪಿಂಪಲ್ಸ್ ಅದು ಇದ್ದರೂ ಸಹಿತ, ಹಳೆ ಕಲೆಗಳಿದ್ರೂ ಸಹಿತ ಎಲ್ಲನೂ ಕಿತ್ತು ಹೋಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಬಹಳ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much. Jai Hind.